ಹಾಯ್, ಹಲೋ ಮಾತೆರ್ಗ್ಲ ಗುಡ್ ಈವ್ನಿಂಗ್. ಮಾತೆರ್ಲ ಎಂಚೊಲ್ಲಾರು? ಯಾನಿನಿ ನೈಟ್ ವಿಡಿಯೋ ಚಾಲ್ ಮಲ್ತೊಂದುಲ್ಲ. ಗುಡ್ ಈವ್ನಿಂಗ್ ಮಲ್ಲೆ ಎಡ್ ಮಾಡ್ಟೆ ಏಳು ಮುಕ್ಕಲ ಆಂಡಿತ್ತೆ, ಏಳು ಮುಕ್ಕಲ ಆಂಡ್ ಇತ್ತೆ ಚಾಲ್ ಮಲ್ತೊಂದುಲ್ಲ ವಿಡಿಯೋ. ಯಾನೊಂಜಿ ನಿಗ್ಲೆ ಸಿಂಪಲ್ the ಕೋರಿದ ರೆಸಿಪಿ ತೋಜವೆ. ನಿಗ್ಲು ಮೊಲ ಕರ್ಮ ಮೊಲ್ಲ ಮೊಲೆ ಆಪಲ್ ಮೀನ್ದ ಕೋರ್ದ ಕೈಪುಂದೆನ್ನ. ಹಾಯ್ ಹಾಯ್ ಗೈಸ್, ಬಲ್ಲೆ. ಹಾ, ಪೋಲೆ ಕುಲ್ಲೆ. ಇತ್ತೆ ನಂಜಿ ಸಿಂಪಲ್ the ಎಂಕುಲು ಇತ್ತೇನೆ ಕೋರಿ ಬತ್ತತ್ತ ಅಂಚ ಅದು ಸಿಂಪಲ್ ಒಂಜಿ ಕೋರಿದ ರೆಸಿಪಿ ತೋಜಾಗ వంಡುದು. ಅಯ್ಯನ್ ಚೂರು ನಿಗ್ಲೆ ತೋಜಾಗ ಮೊರನೇನು ತೋಜದೆ ಇತ್ತೆ ಒಂದು ಚೂರು ಚೇಂಜ್ ಉಂಟು, ತೋಜವೆ ತುಲೆ. ಇತ್ತೆದ ಒಂಜಿ ಕೋರಿದ ರೆಸಿಪಿ ತೋಜವರ ನಿಗ್ಲೆಗ್ ಅಂತ. ಟೊಮೆಟೊ ತೊಂದ, ಶುಂಠಿ, ಬೆಳ್ಳುಳ್ಳಿ, ರಡ್ಡೇ ರಡ್ಡು ಕಾಯಿ ಮುಂಚಿ ಖಾರ ಉಂಟು, ಒಂತೆ ಕಡಿಪತ್ತ ಬೇವ್ರ, ನೀರುಳ್ಳಿ ಒಂತೆ, ಬೊಕ್ಕ ಕೊತ್ತಂಬರಿ ಸೊಪ್ಪು, ಕೋರಿ, ನೆಯ್ಯಿ, ಬೊಕ್ಕ ಒಂತೆ ನೆಯ್ಯಿ, ಒಂಜಿ ಚಮಚ ತಾರೆದೆಣ್ಣೆ, ಒಂಜಿ ಚಮಚ ತಾರೆದೆಣ್ಣೆ ತಂದೆ. ಒಂತೆ ನೆಯ್ಯಿ ಪಾಡುವೆ, ನೆಯ್ಯಿಲ ತಾರೆದೆಣ್ಣೆ ಒಟ್ಟು ಪಾಡುವೆ. ಮಂಜೋಲು, ಬೊಕ್ಕ ಒಂತೆ ಚಕ್ಕೆ, ಒಂಜಿ ಲವಂಗ ಪೂರ ದೆತ್ತೊಂಡೆ. ಬೊಕ್ಕ ಒಂದು ಚಿಕನ್ ಮಸಾಲ, ಅಂಗಡಿದ ಮಸಾಲ ಒಂದು ಚಿಕನ್ ಊರು ತಗೊಂಡದ್ರ ಹೊರ ಖಾಲಿ ಮಲ್ಪುಗ ಬಂಡದು. ಬೊಕ್ಕ ಎಣ್ಣೆಲ್ಲ ಉಂಡು ಇಲ್ಲದ ಯಾ ಮಲ್ತಿತ್ತಿನ ಯಾನು ತುಕ ಒಂದು ಬಾಡ್ ಮಲ್ಪುಗ ಪಂಡದು. ಇತ್ತೆ ಎಂಚ ಮಲ್ಪೊಡು ಗೊತ್ತುಂಡೆ ಬಂತ ನಮ್ಮ ಕಡೆದು ಪಾಡುಜಿ. ಮಿಕ್ಸಿ ಊರಿಂಡು ಊರುಂಡು ಅವ ಜಾಂಡ್ ಇದಿಗ್ಲೆ. ಟೊಮೆಟೊ ಮಿಕ್ಸಿ ಬಾಡ್ದು ಸಣ್ಣ ಕಡೆಯವರ ಬಲ್ಲಿ ಪೇಸ್ಟ್ ಮಲ್ಪರ ಬಲ್ಲಿ, ಹದ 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 ಕಡೆಯುಡು. ಟೊಮೆಟೊ ಬೊಕ್ಕ ಶುಂಠಿ ಪಾಡೋಡು, ಶುಂಠ್ಲ ಕಡೆಯರನ್ನೇ ಪಾಡೋಡು, ಪಜ್ಜಿಯ ಕಡೆ ಮ್ಯಾನ್. ಬೊಕ್ಕ ನೀರುಳ್ಳಿ ಕಡೆಯರ ಇಜ್ಜಿ. ಒಂದು ಬೆಳ್ಳುಳ್ಳಿ ಪಾಡಿಯ, ಬೊಕ್ಕ ಚಕ್ಕೆ ಒಂದು ಪೂರ ಕಡೆಯರ ಪಾಡುವೆ. ಕಾಯಿ ಮುಂಚಿಲ ಕಡೆಯರನೆ ಪಾಡುವೆನು. ಮತ್ತೆ ಖಾರ ಅಂಡ ಸೋಕಾಪುಂಡು. ಹೆಚ್ಚಿ ಖಾರ ಮಲ್ಪುಜಾನು, ಜೋಕ್ಲೆಗ್ ತಿನ್ಪುಜ. ಬೊಕ್ಕ ಒಂತೆ ಕೊತ್ತಂಬರಿ ಸೊಪ್ಪು ಪಾಡಿಯ ಕಡೆಯವರ. ಒಂದು ಒಂದು ಸಣ್ಣ ಕಡೆ ಒಂದು ಬರ್ಪೆತ್ತೆ, ಸಣ್ಣ ಕಡೆ ಒಂದು ಕಡೆಗ ಬೊಕ್ಕ ಒಂದು ಇಪ್ಪಡು ನೆಟ ನಮ್ಮ ಒಗ್ಗರಣೆಗೆ ದೀಕ ಬಣಲೆ ದೀತೆ ತುಲೆ. ಎಣ್ಣೆ ಬಾಡಿಯ. ಏ ಲಕ್ಕಲೆ ಪೋಲೆಂಬ ಕಂಟುಡು ಲಕ್ಕಲೆ ಲಕ್ಕಲೆ ರಟ್ಟುಂಡು ಲಕ್ಕಲೆ ಲಕ್ಕಲೆ ಲಕ್ಕಲೆ. ಅವಂತ ನೀರು ತಪಸ್ಸು ಇತ್ತನ ನೈಟ್ ಹೋಯ್ತು ಮಣ್ಣಲ್ಲಿ ಹಿಡಿತುಜಿ ನೆಟ್ಟಿತ್ತು ಎಣ್ಣೆ ಪಾಣ್ಯ ಪಾತ್ರ ಹಿಡಿತು ನಾವು ಒಂದು ನಾ ರಟ್ಟುಂಡು ಸಣ್ಣಿತ್ತು. ಪ್ಲೀಸ್ ಗೋ ಗೋ. ಒಂಚೂರು ನೆಯ್ಯಿ ಬಾಡಿಯ ತುಲೆ. ಎಣ್ಣೆಲ್ಲ ನೆಯ್ಯಿಲ ರಡ್ಲ ಪಾಡಿಯ. ಒಂದೆ ನೆಯ್ಯಿ ಪಂಡಂತ ಹೀಟು ಗೆಡ್ಡೆ ಹಾಪುಂಡು. ನಾನು ಹೆಚ್ಚಿ ನೆಯ್ತೆ ಮಲ್ಪುಂಡು ಕೋರಿ, ಹೆಚ್ಚಿ ಅನ್ನ ನೆಯ್ತೆ ಮಲ್ಪುಂಡು ಕೋರಿ. ಇಂಕ ಇಂಚ ಕೈಪುದೈಕೆ ಎಣ್ಣೆ ಅಂತ ಜಾಸ್ತಿ ಬುಂಡು. ಎಣ್ಣೆ ಮಸ್ತ್ ಜಾಸ್ತಿ ಅಂಡಲ ಎಡ್ಡೆ ಎಣ್ಣೆ ಕಣ್ಣು ತಿಂಪುಜೆ. अभी रिमोट में आवाज नहीं करने का, अभी नहीं करने का आवाज. ಇಲ್ಲ, ನಾನು ಒಂದು ದೀಯತೆ ದೀನ ಒಂಚೂರು ಒಂದು ಮಸ್ತ್ ಎಣ್ಣೆ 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 ಬೆಚ್ಚುಂಡು ಪೋಲೆ ಮಗ. ಆ ಜೋಕುಲ್ಲಂಜಿ ಅವಸ್ಥೆ ಆಯ್ಜಿ ಪನ್ಯಗೆ ನಂದನ ಜೋಕುಲು ನೇಯ ನುಂದು ಪಡಿಯ ಬಿರಿಯಾನಿ ದಯ ಇದೆ, ಬಿರಿಯಾನಿ ಇದೆ ಪಡಿಯ ಒಂಥರ ಪರಿಮಳಗು. ಚೂರು ಚಕ್ಕೆ ಪಾಡಿಯ. ಯಾನಿಜಿನ ಪಾಡುಜಿ ಗರಂ ಮಸಾಲ ಇನಿ ಪಾಡೋಡು ದಾಂಡು. ಆಯ್ತು, ಒಂದು ನೀರುಳ್ಳಿ ಪಾಡಿಯ. ನೀರುಳ್ಳಿ ಕಡಿಬತ್ತ ಒಟ್ಟು ಪಾಡಿಯ. ಕಡಿಬತ್ತ ಪಾಂಡ ಎಡ್ಡೆ ಕೋರಿಗು ಬಾರಿ ಸೋಕು ಪರಿಮಳ. ಕಡಿಬತ್ತ ಪಂಡ ಬೇವ್ರ, ಸಾರಿ, నేను ಒಂಜಿ ಪಂಡು ಪಂಡು ದಬ್ಬೆ ಸಾಧ್ಯ ಹೋತುಂಡು ಬೇವ್ರದ ಪಾಡಿಯ. ಜೋಕುಲು ಕಲ್ಕೊನತ್ತಲ್ಲ. ಏ ಸನ್ನಿತಾ, ಶಾನು, आवाज मत कर। देखो देखो, एक मिनट रुको। ಒಂದುಲ್ಲೇರು ಜೋಕುಲು ಗೊಬ್ಬೊಂದುಲ್ಲೇರು. ಒಂದು ಲಾಯ್ಕ್ ಫ್ರೈ ಒಂದೊಂದು ನೀರುಳ್ಳಿ ನೆಯ್ಲ ತಾರ್ದೆನೆಲ್ಲ ಒಟ್ಟು ಮಲ್ತೆ. ನೆಯ್ಟ್ ಮಲ್ತಂತೆ ಜೋಕುಲಿಗ್ಲ ಒಂತೆ ಹೀಟ್ ಕಮ್ಮಿ ಅವ್ನು ಮನ್ಬಿಡುದು. ನೆಯ್ಟ್ ಮಲ್ಪನೇನು ಟೊಮೆಟೊ ಬೊಕ್ಕ ಪಾಡ್ನೇನು. ಬರ್ನಾಗ ಕೋರಿ ಪಾಡ್ಗ. ಕೋರಿದ ಕಾರ್ ಕಂತ ಉಂಡು, ಕರಂಟದೆ ಪಾಡುಡು ಇಜ್ಜಿಂದ ಎಡ್ಡೆ ಆಪುಜಿ ಇನ್ನಾರ. ಕಾರ್ ಎಂಕಂದೆ ಬತ್ತಾರನು ಮೇರು. ಎಂಕ್ ಇತ್ತೆ ಇಷ್ಟ ಆಪುಜಿ ಮುಲ್ತ. ಎಂಕ್ ಉಂದು ಕೋರಿ ಅಂಡ ಕಾರ್ ಅಂಡ ಬಾರಿ ಇಷ್ಟ. ಐತ ಬಂಡ ಊರ್ದ ಕೋರಿದ ಕಾರು ಅವಳ ಕಟ್ಟದ ಕೋರಿದ ಬಾರಿ ಇಷ್ಟ ಆಪುಂಡು. ಕಟ್ಟದ ಕೋರಿದ ನಮಕ್ ಒಲ್ತು ತಿಕ್ಕುಂಡು ಅವು ಅಣ್ಣ ಬಾರಿ ಇಷ್ಟ ಆಪುಂಡು. ಉಂದು ಕೋರಿದ ಆತು ಇಷ್ಟ ಇಂಟ್ರೆಸ್ಟ್ ಪೋತುಂಡು ಐತ. ಕೋರಿದ ಕಾರ್ ಕಂತ ಹೊಡಿತ ಬುಡಿಯ ಮಗೆ ಕಾತೊಂದುಲ್ಲೆ ಬಾಕ್ರಿ ಕೊನದೆ. ಬಾಕ್ರಿ ಬಾಕ್ರಿ ಪಿದಾಯ್ದು ಬತ್ತತೀನಿ. ಇಲ್ಲೆಲ್ಲ ತೋಜವೆ. ಮಂಜೋಲ್ ಬಾಡಿಯ ಮಂಜೋಲ್ ಐಕ್ ಪಾಡಿದ್ಯಾ ನೆನೆಕ್ಕೆ ಬಣ್ಣು ಮಂಜೋಲು. ಜೋಕುಲು ಒಂಜಿ ಪಂಡಲಕೇನು ಒಂಜಿ ಗೊಬ್ಬೆ ಪಾಡೆಡೆ ಬಂಡ ಗಲಾಟೆ ಮಲ್ತೊಂದೆಪ್ಪೇರು. ಎಂಚಿನ ಅಲ್ಪೊಂದು ಜೋಕುಲು ನೀನು ಪರ್ಲಾಬುಜಿ ತುಲೆ. ಸೋಕು ಮಿಕ್ಸ್ ಮಲ್ಪುಗ. ಮಸಾಲೆ ಒಂಚೂರು ಉಪ್ಪು ಉಂಡಾಯ್ತು. ಯಾನ್ ಜೊತೆ ಮಸಾಲೆ ಒಂಚೂರು ಉಪ್ಪು ಉಂಡು. ನಿಕುಲು ಇಲ್ಲದ ಮಸಾಲೆ ಮಲ್ತ್ ಪಾಡೋಲಿ, ಈ ರೀತಿದೆ ಮಲ್ಪೊಲಿ. ಉಪ್ಪು ಪಾಡಿಯ ಅಂತ ಬೊಕ್ಕ ಪಾಡಂಡ ಬೊಕ್ಕ ಪಾಡೋಲಿ ಅಂದ್ರೆ ಇತ್ತು ಅಂತ ಪಾಡಿಯ.
ಆವು ಇತ್ತೆ ಇಂದು ಇಪ್ಪಡಂಚೆನೆ ಕಡೆ ಒಂದು ಬರ್ತೇನೆ. ಕೋರಿ ನೀರು ಬಿಡೊಂದು ಬತ್ತುಂಡು ತುಲೆನ. ಕೋರಿ ನೀರು ಬಿಡೊಂದು ಬತ್ತುಂಡು ತುಲೆ. ಇತ್ತೆ ಈ ಟೈಮ್ ಯಾನ್ ಮಸಾಲ ಪೂರ ಪಾಡುವೆ. ಬೊಕ್ಕ ಅವು ಬೇಯ್ಬುನಡಿಗೆ ಒಂದು ಚಿಕನ್ ಮಸಾಲ ದೆತೊಂಡೆ. ಎನ್ನಡ ಇಲ್ಲಾಡ್ ಮಲ್ತಂಡ ನಿಕುಲು ಇಲ್ಲಲ ಮಲ್ತಿನ ಪಾಡ್ಲೆ. ಉಂದು ತುಲೆ, ಒಂದು ಮಸಾಲ ಪೇಸ್ಟ್ ಮಲ್ತು ಬತ್ತೆ. ಟೊಮೆಟೊ ಅವು ಪೂರ, ಶುಂಠಿ ಪೂರ ಅವುಲ ಇತ್ತೆ ಇಂತೇನೆ ಪಾಡುವೆ. ನೀರು ಬಿಡೊಂದು ಬತ್ತುಂಡು. ಮಸ್ತ್ ಟೇಸ್ಟಿ ಆಪುಂಡು ಇಂಚ ಮಲ್ತುಂಡ. ಒಂದಕ್ಕೊಂತೆ ನೀರು ಪಾಡುಡು. ನೀರು ಪಾಡ್ದಡೆಗೆ ಬೇಯ್ತದ ಆಜುನಾಗ ಬಾರಿ ಸೊಕ್ಕು ಆಪುಂಡು ತಿನಾರ. ಒಂದು ಆಯನ ಮಲ್ಲ ಮಗನ ಒತ್ತಾಯಡ ಇಂಕುಲು ಕೋರಿ ಮಲ್ತೀನಿ. ಆಯ್ ಕೋರಿ ತುಂಡು ತಿನ್ಪುಜೆ. ತುಲೆ, ಈತ ನೀರು ಮೈತ ಯಾವ ಒಂದು ಬೇಯಿ ಬುಣ್ಣನ ಒಂದು ಬೇಯಿ ಬುಂಡು. ಒಂದು ಮಸಾಲೆ ಎಲ್ಲ ಪಾಡಿಯಾನ. ನೆಕ್ಕದಾಲ ಕೊತ್ತಂಬರಿ ಪೌಡ್ರು, ಜೀರಾ ಪೌಡ್ರು ಈನಾಲ್ ಪಾಡೋಣದಾಲ ಇಜ್ಜಿ. ಕೊತ್ತಂಬರಿ ಪೌಡ್ರ್ ದಾಲ ಪಾಡೋಣ ಇಜ್ಜಿ. ಅವು ಅಡಿಗೆ ಬೇಯ್ಪುಂಡು. ಅಡೆಗೆ ಒಂಚೂರು ಎಣ್ಣೆ ಇಲ್ಲದ ಮಸಾಲೆ ಎಲ್ಲ ಪಾಡುವೆ. ಯಾನ್ ಇಲ್ಲ ಚಿಕನ್ ಮಸಾಲ ಮಲ್ದೆ. ಏತ್ ಬಂಡಲ ಇಲ್ಲಡ ಮಲ್ದಿನ ಇಲ್ಲ ಒಂದು ಟೇಸ್ಟಿ ಅಂತ ಬೇತೆ ನೆಪ್ಪುಂಡು. ಒಂದು ಇಲ್ಲದೆಲ್ಲ ಚೂರು ಪಾಡುವೆ, ಖಾರ ಕಮ್ಮಿ ಆಮ್ನಂದು. ಸನ್ನಿತ, ಸನು, तू बैठो चुप. अभी चिकन चाहिए ना, बैठो, नहीं तो नहीं नहीं. ಒಂದು ಲಾಯ್ಕ್ ಆದಿದ್ದು ಸುಕ್ಕ ಹಾಕೊಂಡು ಬೇಯೋಡತ್ತೆ ಚಿಕನ್. ಚಿಕನ್ ಅರ್ಧ ಅಂತ ಫ್ರೈ అయినాತೆ. ಒಂದು ಇಡೆಗೆ ಬೇಯಾಡು. ಬೇಯ್ತಾಯಿ ಬೊಕ್ಕ ಒಂದು ಬಾಯಿ ಮುಚ್ಚಿವೆ ಬೇಯಾಡ್ ಲಾಯ್ಕಡು. ನಮ್ಮನಿಲ್ಲಾಡ್ ಕರೆಂಟ್ ಪೋಂಡು. ಇತ್ತೆ ಒಂದು ಚಾರ್ಜರ್ ಲೈಟ್ ಎಂಕಲ್ನಾತುಲೆ ಅವು ಚಾರ್ಜರ್ ತಣ್ಣತಿಗೆ ಆಮ್ಡತೆ ಅವು. ಇತ್ತೆ ಒಂದು ಎಣ್ಣ ಕೋರಿದ ಸುಕ್ಕ ರೆಡಿ ಆಂಡು ತುಲೆ. ಐಕೆ ಅನ್ನ ಕೊತ್ತಂಬರಿ ಸೊಪ್ಪು ಬಿರ್ಕಿಯ ಅಂದೆ ಸೋಕು ಎಮ್ಮಿ ಅದು ಬೈದುಂಡು. ನಿಗಲವರ ಟ್ರೈ ಮಲ್ಪಲೆ, ಬಾರ್ ಸೊಕ್ಕು ತಿನ್ನಾರ. ಯಾಪಗಳ ಕಡೆದು ಬಣ್ಣು ಅವು ಮತ್ತೆ ಬಜೀರಾಗಲೇನೆ ಒಂದು ಎಂಕುಲು ಇಂಚೆನ್ ಟೇಸ್ಟ್ ಮಲ್ತದೆ ತಿನ್ಪುನು. ಆಯ್ತೊಟ್ಟುಗು ಜವಾರಿ ತುಲೆ. ಜವಾರಿಲ ಒಂದು ಬಾಕ್ರಿ, ಒಂದು ಬಾಕ್ರಿ ಪನ್ಪೇರು ನೆಕ್. ಒಂದು ಒಂದು ಬಾಕ್ರಿ, ಒಂದು ಬಾಕ್ರಿ, ಒಂದು ಜವಾರಿ. ಜವಾರಿದ ಜವಾರಿ ಮುಲ್ತಗ್ಲು ಒಂದು ಸಮ ತಿನ್ಪೇರಿಂಚ. ಒಂದು ಮರಾಠಿ ಗುಜರ ಮರಾಠಿದಗುಲು ತಿನ್ಪೇರು ಬಾಕ್ರಿಲ ಜವರಿಲ. ಅವು ಮಗೆ ತಿನ್ನೊಂದಿಲ್ಲ ತುಲೆ. ಮಗಕ್ಕೋಸ್ಕರ ಮಲ್ತೀನಿ ಅನಿತ್ತ, ಮಗಕ್ಕೋಸ್ಕರ. ಅಯ್ ಭಾರಿ ಇಷ್ಟ. ಎಂಚಾತಂದ ಅಪ್ಪು ಕೈಪು ಚೋಕಾತನ ಎಮ್ಮಿಂಡೆ ತಿಂದರೆ ಓಡಂದೆ ತೊಣಿ. ಕೋರಿ ತುಂಡು ತಿನ್ಪುಜೆ ತುಲೆ. ಎಂದ ಬಾಕ್ರಿ ಪಾಡುವೆತ್ತೆ ತುಲೆ.
ಎನ್ನ ಯಜಮಾನ್ರು ನನ ಬರೋಡು. ಆರ್ ಮನ್ನ ಲೇಟ ಚಪ್ಪೆ ಆಪುಂಡು. ಬೆಚ್ಚ ಬೆಚ್ಚ ಇಂದು ಒಂಜಿ ಚೂರು ರುಚಿ. ಆರು ಬೈಜ ಇಜ್ಜೇರು ಕೊನತ್ ಕೊರ್ತು ಪೋಯೆರು ಮಲ್ಪುಲ ಅಂದು ಮಲ್ತೆ. ಯಾನ್ ಇಚ್ಚೆ ಬೈದನಕ ಮಲ್ತೆಡೆ ಯಾನ್ ಇಂಚೆನೆ ಕೈಪ್ ಮಲ್ಪುನು. ಯಾನ್ ಕಡೆದು ಗಿಡೇದು ಮಾತ ಮಲ್ಪುಜಿ, ಎಂಕ್ ಅವು ಇಷ್ಟನೇ ಆಪುಜಿ. ಕಡೆದು ಬನ್ನಿ ತಿನ್ನೆ ಇಜ್ಜಿ ಯಾನ್ ಕಮ್ಮಿ. ಇಂಕ್ ಇಂಚೆ ಇಷ್ಟ ಆಪುಂಡು. ಒಂದು ಬಾಕರಿಗೆ ಸೂಪರ್ ಆಪುಂಡು. ತುಯ್ಯರತ್ತೆ ಫ್ರೆಂಡ್ಸ್, ರೆಸಿಪಿ ಇಷ್ಟ ಆಂಡ ನಿಗಲ್ಲವರ ಟ್ರೈ ಮಲ್ಪಲೆ. ಅಂಚ ಯಾನ್ ಮುಲ್ತ ಬೊಂಬಾಯಿ ಬರ್ತದೆ. ನನ್ನ ಮಗಳು ಬೊಂಬಾಯಿ ತಗೊಳ್ಳಿಕ್ಕೆ ಗೋಂಟು ತಾರಾಯಿ ಪೂರ ಪಾಡುವೆರೆ. ಎಂಕ್ ಇಷ್ಟ ಇಜ್ಜಿ, ತಾರಾಯಿ ಪಾಡ್ದು ಯಾನ್. ಗ್ರೇವಿಗೋಸ್ಕರ ಟೊಮೆಟೊ ಕಡೆದು ಮಲ್ತೀನಿ ಯಾನ್. ಶುಂಠಿ ಬೆಳ್ಳುಳ್ಳಿ ಪೂರ ಪಾಡ್ದವೆ ಕಡೆದು ಮಲ್ತೀನಿ. ಬೊಕ್ಕ ಚಿಕನ್ ಮಸಾಲೆ ಇತ್ತುಂಡು, ಯಾನ್ ಮಲ್ದಿನಲ್ಲ ಇತ್ತುಂಡು. ನಮ್ಮ ಇಲ್ಲಾಡ್ ಮಲ್ತಿನಲ್ಲ ಪಾಡೊಲಿ. ಐಕ್ ಪಿತಾಯ್ದನಿ ಬೋಡುಂದು ಪಂಡುದಾಲ ಇಜ್ಜಿ. ಯಾನ್ ಹಾಲಾವುನ್ ಪಂಡು ತೂಪ, ಯಾನ್ ಟೇಸ್ಟ್ ಮಲ್ ತೂಪೆ ತುಲೆ. ಹಾಂ, ಸೂಪರ್ ಆತುಂಡು. ಬಾಕರಿಗೆ ಲಾಯ್ಕ್ ಆಪುಂಡು. ಬಾಕರಿ ಜವಾರಿಗೆ ಲಾಯ್ಕ್ ಆಪುಂಡು. ಬಾಕರಿಗೆ ಎಂಚ ಅನ್ತುಪ್ಪ. ಲೈಟ್ ಪೋತುಂಡು. ಎನ್ನ ಮಗಕ್ಕ ಮಂಡೆ ಬೆಚ್ಚ, ಇಂಬ ಎಲ್ಲಿ ಆಗಿ ಮಂಡೆ ಬೆಚ್ಚ ಯಾಪಲ ಚಡ್ಡಿ ತೆತ್ತದೆ ಪುಣ್ಣು. ಈ ಎತ್ತಿ ಇತ್ತುಂಡಲ್ಲ ಅಂಚೆನೆ ಆಯ್ ಬಯ್ಯ ಒಂಜಿ ಕೆಮ್ಮ ಸುರ ಇಂದು ಸೋಕಾತುಂಡು ಬಾ. ಸೂಪರ್ ಆತುಂಡು. ಇಂಚನೆ ವರ ಮಲ್ತುಲೆ, ಲಾಯ್ಕ್ ಆಪುಂಡು. ಬಾಯ್ ಅದ ಮುಟ್ಟಾಗ. ನಮನ ಬಾಕ್ರಿದ ತುಲೆ ಒಂದು. ನಾನೇನು ಮೊಬೈಲ್ ಕ್ಲಿಯರ್ ಒಂದಿಜ್ಜಿ ಎದುರು ಕ್ಯಾಮರಾ ಪಿರ ಕ್ಯಾಮರಾ ಸೋಕುಂಡು, ಬಾರಿ ಟೇಸ್ಟ್ ಉಂಡು. ಬಾಯ್, ನಾನು ವಿಡಿಯೋ ತಿಕ್ಕುವೆ. ಇಂಚೆನೆ ಟ್ರೈ ಮಲ್ಪಲೆ ಎಂಕುಲ. ಟ್ರೈ ಮಲ್ತು ಎಂಚ ಆನಂದ ಕಮೆಂಟ್ ಬಾಕ್ಸ್ ಪಲ್ಲೆ. ಬಾಯ್, ಸಬ್ಸ್ಕ್ರೈಬ್ ಮಲ್ಪಲೆ, ಶೇರ್ ಮಲ್ಪಲೆ.